ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ ಭಾಗ ಏಳು. ಲಾರಿ ಅತ್ತಲಿಂದ ಬರುತ್ತಿದೆ. ಇತ್ತ ಇವಳು ಆಟದಲ್ಲಿ ಮುಳುಗಿದ್ದಾಳೆ. ಅಜ್ಜಿ ಮೃತ್ಯುಕಂಠದ ಪರಿಹಾರ ಕೇಳುತ್ತಿದ್ದಾರೆ. ರಜತ್ ಅಜ್ಜಿಯ ಬಳಿ ನಿಂತಿದ್ದಾನೆ. ಧೃತಿಗತಿ ಅವಳನ್ನು ರಕ್ಷಿಸುವವರು ಯಾರು? ಅಜ್ಜಿ ಎಂದು ಚೀರಿದ ಧೃತಿಯ ಧ್ವನಿಗೆ ಎಲ್ಲರೂ ಅವಳ ಕಡೆ ನೋಡಿದರು. ರಜತ್ನ ತೋಳಲ್ಲಿ ಬಂದಿಯಾಗಿದ್ದಾಳೆ ಧೃತಿ. ಅವಳ ನೋವಲ್ಲೂ ನೆನೆಯುವುದು ಅಜ್ಜಿಯನ್ನೇ. ಅವಳ ಕಣ್ಗಳು ಇನ್ನೂ ದುಪ್ಪಟ್ಟಿನಿಂದ ಕಟ್ಟಿವೆ. ಅವಳು ರಜತ್ ತೋಳಿನ ಆಸರಲ್ಲಿದ್ದಾಳೆ. ಅವಳ ಉಸಿರಾಟವೇ ತಿಳಿಸುತ್ತಿದೆ ಅವಳು ಎಷ್ಟು ಹೆದರಿದ್ದಾಳೆಂದು. ಅವನೂ ಸಹ ಬಹಳಷ್ಟು ಹೆದರಿದ್ದಾನೆ. ಒಂದು ಕೈಯಿಂದ ಅವಳನ್ನು ಬಳಸಿ ಇನ್ನೊಂದು ಕೈನಿಂದ ಅವಳ ಕಣ್ಣು ಪಟ್ಟಿ ಬಿಚ್ಚಿ ರಸ್ತೆ ಪಕ್ಕ ಎಳೆದು ತಂದ. ಅಜ್ಜಿ ಜೊತೆ ಇದ್ದವನು ಅವಳ ಮುಂದಾದ ಆಟ ನೋಡುತ್ತಾ ಅವಳ ಕಡೆ ಬರುತ್ತಿದ್ದ. ಒಂದೊಂದೇ ಮೆಟ್ಟಿಲಿಳಿದು ಬರುತ್ತಿದ್ದವ ಲಾರಿ ನೋಡಿ ಎರಡೆರಡು ಮೆಟ್ಟಿಲು ಹಾರಿಕೊಂಡು ಬಂದು ಅವಳನ್ನು ಎಳೆದುಕೊಂಡ. ಇತ್ತ ಕಣ್ಬಿಟ್ಟು ಗುರುಗಳು ಅವರಿಬ್ಬರ ಕಡೆ ಕೈ ತೋರಿಸಿ, ನಿನ್ನ ಪ್ರಶ್ನೆಗೆ ಇದೇ ಉತ್ತರ ಎಂದು ಮುಗುಳ್ನಕ್ಕರು. ಅಂದರೆ ಎಂದು ಮತ್ತೆ ಅಜ್ಜಿ ಪ್ರಶ್ನಿಸಿದರು, ಅವರ ಮಾತಿನ ಮರ್ಮ ಅರಿಯದೆ. ಅವಳು ದುರ್ಗೆಯ ಅಂಶ, ಅವನು ಪರಮೇಶ್ವರನ ಕುಡಿ. ಇಬ್ಬರು ಹುಟ್ಟಿರುವುದು ಇನ್ನೊಬ್ಬರಿಗಾಗಿ. ಅವಳ ಎಲ್ಲ ಕಂಟಕದಿಂದ ರಕ್ಷಾ ಕವಚ ಅವನೇ. ಅವನಿಂದ ಮಾತ್ರ ಸಾಧ್ಯ. ಹಾಗೆ ಅವನಿಗೂ ಸಹ ಅವಳ ಮಾಂಗಲ್ಯವೇ ರಕ್ಷೆ ಎಂದರು. ನನಗೇನು ಅರ್ಥವಾಗುತ್ತಿಲ್ಲ ಸ್ವಾಮಿ. ಅವರಿಬ್ಬರು ಅಪರಿಚಿತರು. ಅವನ ಬಗ್ಗೆ ಅವಳಿಗೆ, ಅವಳ ಬಗ್ಗೆ ಅವನಿಗೆ ಎಳ್ಳಷ್ಟು ತಿಳಿದಿಲ್ಲ. ಇನ್ನು ಮುಂದೆ ದೂರದ ಮಾತು ಎಂದು ತಮ್ಮ ಮನದ ದುಗುಡ ಹೊರಹಾಕಿದರು ಗೌರಮ್ಮ. ಕಾಲಾಯ ತಸ್ಮೈ ನಮಃ. ಕಾಲವೇ ಉತ್ತರ ಕೊಡುತ್ತೆ. ವಿಧಿಲಿಖಿತ ವಿಧಿ ಇಲ್ಲಿ ಹುಲ್ಲು ಕಡ್ಡಿಯೂ ಅಲ್ಲಗಾಡದು. ಅವರಿಬ್ಬರು ಅಪರಿಚಿತರಲ್ಲ. ಅವಳ ಜೀವ ಅವನು, ಅವನ ಜೀವ ಇವಳು. ಸಮಯ ಬರೆಯುವವರೆಗೂ ಕಾಯಿ ಎಂದು ಕಣ್ಮುಚ್ಚಿ ಮಂದಹಾಸ ನಕ್ಕರು. ಮತ್ತೊಮ್ಮೆ ಅವರ ಕಾಲಿಗೆ ನಮಸ್ಕರಿಸಿ ಅಲ್ಲಿಂದ ನಡೆದರು ಗೌರಮ್ಮ. ಮನದಲ್ಲಿ ಬಹಳ ವರ್ಷಗಳ ಪ್ರಶ್ನೆಗೆ ಉತ್ತರ ಸಿಕ್ಕ ಖುಷಿಯಲ್ಲಿದ್ದರು. ಆದರೆ ಮೊಮ್ಮಗಳ ನಿರ್ಲಕ್ಷ್ಯಕ್ಕೆ ಅವರ ಮನೆ ಬೇಸರೆನಿಸಿತು. ಏ ಲೂಸು, ಕಣ್ಕಾಣಲ್ವ ನಿನಗೆ? ಆಟ ಆಡೋಕೆ ಬೇರೆ ಜಾಗ ಸಿಗಲಿಲ್ವ ಎಂದು ಬೈಯುತ್ತಿದ್ದಾನೆ ರಜತ್. ಅದು ಅದು ಎಂದು ರಾಗ ಎಳೆದಳು. ಏನದು? ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಎಂದವನ ಮನ ನಡುಗುತ್ತಿತ್ತು. ಅವನ ಕೈ ಅವಳ ನಡು ಬಳಸಿತ್ತು. ಧೃತಿ, ನೋಡ್ಕೊಂಡು ಆಡಬೇಕಲ್ವಾ ಎಂದು ಅವಳ ಹಣೆಗೆ ಕುಂಕುಮ ಇಟ್ಟರು ಗೌರಮ್ಮ. ಅವರ ಮಾತಿಗೆ ಅವಳ ಮೈಮೇಲಿಂದ ಕೈ ತೆಗೆದ. ಅಜ್ಜಿ, ನಿಂಗೆ ಸಿಟ್ಟು ಬಂದರೆ ಬೈದ್ಬಿಡು. ಈಗ ಧೃತಿ ಅಂತ ಹೆಸರಿಟ್ಟು ಕರಿಬೇಡ, ನಂಗೆ ಯಾರೋ ಹೊರಗಿನವರು ಕರೆದ ಥರ ಫೀಲ್ ಆಗುತ್ತೆ ಎಂದು ಅಜ್ಜಿಯನ್ನು ಬಳಸಿದಳು. ಬಾರಪ್ಪ ಮನೆಗೆ ಹೋಗೋಣ ಎಂದು ಅವನ ಹಣೆಗೂ ಕುಂಕುಮ ಇಟ್ಟರು. ಅಜ್ಜಿ ಅಜ್ಜಿ ಎಂದು ಅವರ ಹಿಂದೆಯೇ ಬಂದರೂ ಅವರು ಲೆಕ್ಕಿಸಲಿಲ್ಲ. ನಂತರ ತನ್ನ ವರಸೆ ತೆಗೆದು, ಗೌರಮ್ಮ ಬಾರಮ್ಮ ಒಂಚೂರು ನಕ್ಕು ಬಿಡಮ್ಮ ಎಂದು ಅವರ ಹಿಂದೆ ಬಂದರೆ ಅವರ ಕೋಪ ಕರಗುತ್ತಲೇ ಇಲ್ಲ. ಆದರೆ ಅವಳ ಈ ಪರಿಯ ನಾಟಕಕ್ಕೆ ರಜತ್ ಮನ ಸ್ವಲ್ಪವೇ ಸ್ವಲ್ಪ ಕರಗುತ್ತಿತ್ತು. ಅಜ್ಜಿ, ನೀನು ಮಾತಾಡ್ಸಿಲ್ಲ ಅಂದರೆ ನಾನು ಮನೆಗೆ ಬರಲ್ಲ, ಹೋಗು. ನನ್ನ ಅಪ್ಪಂಗೂ ಬೇಡ, ಅಮ್ಮಂಗೂ ಬೇಡ, ಇವಾಗ ನಿಂಗೂ ಬೇಡ. ನಾನು ಏನು ಬೇಕು ಅಂತ ಅಡ್ಡ ಹೋದ್ನಾ? ಅವನು ಅವನ್ಯಾವನೋ ಕುಡಿದು ಬಿಟ್ಟು ಗಾಡಿ ಓಡಿಸ್ತಿದ್ದ ಅನಿಸುತ್ತೆ. ನಾನಿಲ್ಲಿ ಕಲ್ಯಾಣಿಲಿ ಬಿದ್ದು ಸತ್ತೋಗ್ತೀನಿ ಅಷ್ಟೇ ಎಂದು ಕಣ್ ತುಂಬಿಕೊಂಡವಳ ಬಳಿ ಬಂದು ತೆಗೆದು ಎರಡು ಬೆಟ್ಟ ಅಂದರೆ ನಾಲಿಗೆ ಕಟ್ಟಾಗಬೇಕು, ಸಾಯ್ತಾಳಂತೆ. ನಾ ಸಾಯಂಗಿದ್ರೆ ನೀನ್ಯಾಕೆ ಸಾಯ್ತೀಯಾ? ನನ್ನ ಚಿತೆಗೆ ನೀನು ಕೊಳ್ಳಿ ಇಡಬೇಕು. ನಾನು ಸತ್ತು ನನ್ನ ಆಯಸ್ಸು ನಿಂಗೆ ಕೊಡ್ತೀನಿ, ಹುಷಾರಾಗಿರೇ, ನಿನ್ನ ನನ್ನ ಜೀವ ಎಂದು ಅವಳನ್ನು ಬಳಸಲು ಅವಳು ಬಳಸಿದ್ದಳು.
ನಿಮ್ಮ ಪುಟ್ಟ ಪ್ರಪಂಚದಲ್ಲಿ ನನಗೂ ಒಂದು ಸ್ಥಾನ ಕೊಡಿ, ನಾನು ಅನಾಥ ಎಂದವನ ಧ್ವನಿ ಗದ್ಗದಿತವಾಗಿತ್ತು. ಮೂವರು ಆಲಿಂಗನ ಮಾಡಿಕೊಂಡರು. ಮತ್ತೆ ಮನೆ ಕಡೆ ಸಾಗಿತ್ತು ಅವರ ಪ್ರಯಾಣ. ಅಜ್ಜಿ ಅಜ್ಜಿ ಹೊಟ್ಟೆ ಹಸಿತಿದೆ, ಊಟ ಕೊಡು ಎಂದು ಶುರು ಮಾಡಿದಳು ಧೃತಿ ಇನ್ನೂ ಮನೆಯೊಳಗೆ ಕಾಲಿಡುವ ಮುನ್ನವೇ. ಮೊದಲು ಹೋಗಿ ಬಟ್ಟೆ ಬದಲಿಸಿ ಬಾ, ಆಮೇಲೆ ಊಟ ಎಂದವರ ಬೈಯುತ್ತಲೇ ನಡೆದಳು. ಅಮ್ಮಮ್ಮ ಏನು ತಿಂಡಿ ಎಂದು ಬಟ್ಟೆ ಬದಲಿಸಿ ಬಂದವ ಡೈನಿಂಗ್ ಟೇಬಲ್ ಬಳಿ ಕುಳಿತ ಕೇಳಿದ. ನಮ್ಮ ದುರ್ಗವ್ವಂಗೆ ತರಕಾರಿ ಪಲಾವ್ ಇಷ್ಟ, ಅದೇ ಮಾಡಿದ್ದೀನಿ. ನಿಂಗೇನಪ್ಪ ಇಷ್ಟ ಎಂದು ಎಲ್ಲ ಪಾತ್ರೆಗಳನ್ನು ಜೋಡಿಸುತ್ತಾ ಕೇಳಿದರು. ಅಮ್ಮಮ್ಮ ನಂಗೆ ದೋಸೆ ಇಷ್ಟ ಎಂದವನಿಗೆ ಅಜ್ಜಿ ಉತ್ತರ ಕೊಡುವ ಮುನ್ನವೇ ದೋಸೆ ತಿಂದು ತಿಂದು ದೋಸೆ ಥರ ಗುಂಡುಗುಂಡಾಗಿದ್ದ ನಮ್ಮ ಲಡ್ಡು ಮಾವನಿಗೂ ದೋಸೆ ಅಂದರೆ ಪ್ರಾಣ ಎನ್ನುತ್ತಾ ರೂಮಿನಿಂದ ಆಚೆ ಬಂದಳು. ಇದೊಂದು ಹುಚ್ಚುಡುಗಿ ನೋಡಪ್ಪ, ಅವಳ ಮಾವನಿಗೆ ದೋಸೆ ಇಷ್ಟ ಅಂತ ಅದೊಂದೇ ಅಡಿಗೆ ಇವಳು ಕಲ್ತಿರೋದು. ಅವನೇನಾದರೂ ಇವಳ ಕೈಗೆ ಸಿಕ್ಕರೆ ಡೈಲಿ ದೋಸೆ ತಿನ್ನಿಸಿ ಓಡಿಸಿ ಬಿಡುತ್ತಾಳೆ ಎಂದು ನಗುತ್ತಾ ತಟ್ಟೆಗೆ ತಿಂಡಿ ಬಡಿಸಿದರು ಅವರು. ನಗುವಿನ ಅವನ ಜೊತೆಯಾದ. ಗೌರು ಎಂದು ರಾಘವ್ ಎಳೆದವಳ ತಟ್ಟೆಗೆ ತಿಂಡಿ ಬಿದ್ದ ಮೇಲೆ ಬಾಯಿಗಷ್ಟೇ ಕೆಲಸ, ತಟ್ಟೆ ಖಾಲಿ ಮಾಡಿದಳು. ಊಟ ಆದ ಮೇಲೆ ಸುಮ್ಮನೆ ಕೂರುವ ಹುಡುಗಿಯೇ ಅಲ್ಲ ನಮ್ಮ ಧೃತಿ. ಹೇಗೋ ಭಾನುವಾರ ನಡೆದಳು ಹೊರ ಹೊರ ಒಳೆಯ ಕಡೆ. ಅಮ್ಮ, ನೀವೇನೂ ತಪ್ಪು ತಿಳಿದುಕೊಳ್ಳದೆ ಹೋದರೆ ನಾನು ಏನೋ ಕೇಳಬೇಕು, ಕೇಳಲಾ ಎಂದು ಪೀಟಿ ಹಾಕಿ ಹಾಕಿದ ರಜತ್ ಅವನಿಗೆ ಬೇಕಾದ ವಿಷಯ ತಿಳಿಯಲು. ಕೇಳಪ್ಪ ಎಂದವರು ಅವನ ಮುಂದೆಯೇ ಕುಳಿತು. ಊರಲ್ಲಿ ನೋಡಿದರೆ ಧೃತಿ ಅಪ್ಪ ಅಮ್ಮ ಊರಿಗೆ ಬಂದಿಲ್ಲ ಅಂತಾರೆ, ಆದರೆ ಅವಳು ನಿನ್ನೆ ತಾನೇ ಅವರಪ್ಪನ ಜೊತೆ ಮಾತಾಡಿದ್ಲು ಅಂದರೆ ಹೇಗೆ ಎಂದವನು ಕೈ ತೊಳೆಯುತ್ತಾ. ಅವಳಪ್ಪ ಇದ್ದಾನೆ, ಯಾರಿಗೂ ತಿಳಿಯದಂತೆ ಅವಳನ್ನು ಭೇಟಿ ಆಗ್ತಾನೆ, ನನಗೆ ತಿಂಗ್ ತಿಂಗಳ ಇಷ್ಟು ಅಂತ ಹಣ ಸಹ ಕಳಿಸ್ತಾನೆ, ಆದರೆ ಅವನೇ ಅವರಪ್ಪ ಅಂತ ಇವಳು ಎಲ್ಲಿಯೂ ಹೇಳುವ ಹಾಗಿಲ್ಲ ಅಂತ ಷರತ್ತು ಹಾಕಿದ್ದಾನೆ. ಅದಕ್ಕೆ ಆ ಮಗಿ ಭಾಳ ನೋವಲ್ಲೈತೆ, ಆದರೂ ಹೊರಗಡೆ ನಕ್ಕೊಂಡು ಮಾತಾಡುತ್ತೆ ನನಗೆ ಅಂತೆಲ್ಲ ಇಡೀ ಊರನ್ನೇ ಯಾರನ್ನೇ ಕೇಳಿದ್ರು ಧೃತಿ ಈ ಮನೆ ಮಗಳು ಥರ ಇದ್ದಾಳೆ ಎಂದವರ ಕಣ್ಣಲ್ಲಿ ಧೃತಿಯ ಬಗ್ಗೆ ಹೆಮ್ಮೆ ಇತ್ತು. ಮತ್ತೆ ನಿಂಗೆ ಯಾರೂ ಇಲ್ಲ ಅಮ್ಮಮ್ಮ? ಅವನಿಗೆ ಮತ್ತಷ್ಟು ತಿಳಿಯುವ ಕುತೂಹಲ. ಇದಾನಪ್ಪ, ಆ ಓಣಿ ಕೊನೆಯ ಮನೆ ಇದ್ದೆಲ್ಲ ಕರಿಬಸವ ಅಂತ, ಅವನ ಮಗ, ಅವನ ಹೆಂಡತಿ ವನಜಾಕ್ಷಿ. ಮದುವೆ ಆದಮೇಲೆ ಬೇರೆ ಮನೆ ಮಾಡ್ಕೊಂಡು ಹೋದರು. ನಾನು ನನ್ನ ಯಜಮಾನ ಇದ್ವಿ. ಈಗ ಐದು ವರ್ಷದ ಹಿಂದೆ ಮಾಡಿ ಮೇಲೆದ್ದು ಬಿದ್ದು ಸೊಂಟ ಮುರ್ಕೊಂಡು ಆಮೇಲೆ ನಡೆಯೋದು ಕಷ್ಟ ಆಗಿ ಹೋಗ್ಬಿಟ್ರು ಎಂದು ಕಣ್ಣೀರು ಮಿಡಿಯಿತು ಅಜ್ಜಿ. ಸಾರಿ ಅಮ್ಮಮ್ಮ, ಮತ್ತೆ ಧೃತಿ ಯಾವಾಗ ಸಿಕ್ಕಿದ್ದು ನಿಮಗೆ? ಅವಳಪ್ಪ ನಿಮಗೆ ಪರಿಚಯ ಇಲ್ವಾ? ಮತ್ತಷ್ಟು ಕೆದಕಿದ. ಸುಮಾರು ಒಂಬತ್ತು ಹತ್ತು ವರ್ಷದ ಹಿಂದೆ, ಅವಳಿಗೆ ಆಗ ಒಂಬತ್ತು ಹತ್ತು ವರ್ಷ. ಆಗ ಭಾರೀ ಮಳೆ ಇತ್ತು. ನಾನು ನನ್ನ ಯಜಮಾನ ಊಟಕ್ಕೆ ಕುಳಿತಾಗ ಯಾರೋ ಕದ ಬಡಿದ್ರು. ನೋಡಿದರೆ ಈ ಮಗಿ ಜ್ಞಾನ ತಪ್ಪಿತ್ತು. ಅವರಪ್ಪನ ಕೈಯಲ್ಲಿ ರಕ್ತ ಬರ್ತಿತ್ತು. ಅವರಮ್ಮನ ಹಣೆ ಒಡೆದಿತ್ತು. ಅವರಪ್ಪ ಮುಖ ಮುಖ ಮುಚ್ಕೊಂಡಿದ್ದ. ಬಂದವರೇ, ಅಜ್ಜಿ ಇವಳ ಪ್ರಾಣಕ್ಕೆ ಅಪಾಯ ಇದೆ, ಇವಳನ್ನು ನೋಡ್ಕೊಳ್ಳಿ, ನಾನು ಸಾಧ್ಯವಾದರೆ ನಾಳೆ ಬಂದು ಕರೆದುಕೊಂಡು ಹೋಗ್ತೀವಿ ಎಂದು ಹೋದವರು ಇನ್ನೂ ಬಂದಿಲ್ಲ. ಆದರೆ ಅವಳನ್ನು ಮಾತ್ರ ಭೇಟಿಯಾಗ್ತಾರೆ. ನನ್ನ ಜೊತೆ ಮಾತಾಡಿ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳಿ, ಅವಳ ಜಾತಕದಲ್ಲಿ ದೋಷವಿದೆ, ಹಾಗಾಗಿ ನಮ್ಮಿಂದ ದೂರ ಇಟ್ಟಿದ್ದೀವಿ ಅಂತಾರೆ. ನಮಗೂ ಯಾರೂ ಇರಲಿಲ್ಲ, ಹಾಗಾಗಿ ಇವಳನ್ನೇ ಮೊಮ್ಮಗಳ ರೀತಿ ಬೆಳೆಸಿದ್ವಿ. ಅವರು ಹೋದ ಮೇಲೆ ಇವಳೇ ನನ್ನ ಜೀವ ಕಣಪ್ಪ, ಅವಳಿಗೆ ಏನಾದರೂ ಆದರೆ ನನಗೆ ಸಹಿಸೋಕೆ ಆಗಲ್ಲ ಎಂದವರು ನಿಟ್ಟುಸಿರು ಬಿಟ್ಟರು. ಅವಳ ಅಪ್ಪನ ಹೆಸರು ಅದೇನೋ ಇತ್ತು ಕಣಪ್ಪ, ನೆನಪಿಲ್ಲ. ಅದು ರಾಜಶೇಖರ ಎಂದು ತಲೆ ಕೆರೆದುಕೊಂಡು ಆ ಹೆಸರು ಕೇಳಿ ಒಂದು ಕ್ಷಣ ಮೌನವಹಿಸಿದ ಪುನಃ, ಅಜ್ಜಿ ಜಾತಕ ದೋಷ ಅಂದ್ರಲ್ಲ ಏನದು? ಅವನ ಬತ್ತಳಿಕೆಯಲ್ಲಿದ್ದ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಕಂಡುಕೊಂಡ. ಆದರೆ ಧೃತಿ ಲಡ್ಡು ಮಾವನ ಬಗ್ಗೆ ಕೇಳುವುದು ಮರೆತನೋ ಮರೆತಂತೆ ನಟಿಸಿದನು.
ಅವಳು ದುರ್ಗವ್ವನ ಕುಡಿ ಕಣಪ್ಪ. ಇಪ್ಪತ್ತೈದು ವರ್ಷ ತುಂಬುವ ಮುನ್ನ ಅವಳಿಗೆ ಮೃತ್ಯು ಕಂಟಕವಿದೆ. ಅವಳ ಜೀವಕ್ಕೆ ಗ್ಯಾರಂಟಿ ಇಲ್ಲ ಕಣಪ್ಪ. ಅವಳಿಗೆ ಏನಾದರೂ ಆಗುವ ಮುನ್ನವೇ ನನ್ನ ಪ್ರಾಣ ಹೋಗಲಿ ಎಂದರು. ಅಲ್ಲಿಂದ ಹೊರಬಂದು ಹೂ ಕಟ್ಟುತ್ತಾ ಕುಳಿತರು. ಗುರುಗಳು ಹೇಳಿದ ಹಾಗೆ ನೀನು ಮಾತ್ರ ಅವಳನ್ನು ಕಾಪಾಡೋದು. ಹಾಗಾಗಿ ಯಾರಿಗೂ ಹೇಳದ ವಿಷಯ ನಿಂಗೆ ಹೇಳಿದೆ ಎಂದುಕೊಂಡರು ಗೋರಮ್ಮ ಮನದಲ್ಲೇ. ಏನವ್ವ ಗಿರಿಜಾ, ಬಟ್ಟೆ ತೊಳಿತಾ ಇದ್ದೀಯಾ ಎಂದು ದಡದ ಮೇಲೆ ಕುಳಿತು ಕಾಲು ಕೆಳಗೆ ಬಿಟ್ಟಳು ಧೃತಿ. ಹ್ಞೂ ಕಣೆ, ನಿಂಗೆ ಮಾಡೋ ಕೆಲಸ ಇಲ್ಲ ಅಂದರೆ ನಂಗೂ ಇಲ್ಲ ಅಂದ್ಕೊಂಡಿದ್ಯಾ ಎಂದು ಗೊಣಗಿದಳು ಗಿರಿಜಾ. ನಂಗೆ ಮಾಡೋ ಕೆಲಸ ಇಲ್ಲ ಅಂದರೆ ನನ್ನ ಮನೇಲಿ ತೆಪ್ಪಗೆ ಬಿದ್ದಿರ್ತೀನಿ, ಅದು ಬಿಟ್ಟರೆ ಊರವ್ರ ಉಸಾಬರಿಗೆ ಹೋಗಲ್ಲ ಎಂದು ಮರುನುಡಿದಳು ನಮ್ಮ ಧೃತಿ. ಅಂದರೆ ಕಮ್ಮಿನಾ? ಹೌದೌದು, ಅಪ್ಪ ಅಮ್ಮ ಇದ್ದಿದ್ರೆ ಗೊತ್ತಾಗ್ತಿತ್ತು, ಆದರೆ ಏನು ಮಾಡ್ತಿ, ಯಾರೂ ಇಲ್ಲದ ಗುಂಡ್ರುಗೋವಿ ಎಂದಳು. ಅವಳ ಮನಸ್ಸಿಗೆ ಚೂರಿ ಹಾಕುವ ಪ್ರಯತ್ನ ಮಾಡಿದರು. ನನಗೆ ಅಪ್ಪ ಅಮ್ಮ ಇಲ್ಲದೇ ಇದ್ದರೂ ಅಜ್ಜಿ ಒಬ್ಬಳೇ ಸಂಸ್ಕಾರ ಕೊಟ್ಟಿದ್ದಾರೆ, ಅದಕ್ಕೆ ಇಷ್ಟೊತ್ತಾದರೂ ನಿನ್ನ ತಲೆ ಮೇಲೆ ಕೈ ಎತ್ತಿಲ್ಲ ಎಂದವಳು ಅಲ್ಲಿಂದ ನಡೆದಳು. ಇನ್ನು ಹೆಚ್ಚಿನ ಮಾತುಗಳು ಅವಳಿಗೆ ಬೇಕಿಲ್ಲ. ಏನು ಶಿವಣ್ಣ, ವ್ಯಾಪಾರ ಜೋರು ಎಂದು ಕುಳಿತಿದ್ದು ಊರ ಮುಂದಿನ ಶಿವಣ್ಣನ ಅಂಗಡಿಯಲ್ಲಿ. ಹ್ಞೂ ಕಣವ, ಹಂಗೆ ನಡೀತಿದೆ ಎಂದವ ಒಂದು ಕಪ್ಪು ಟೀ ಕೊಟ್ಟ. ಅಪ್ಪ ಅಪ್ಪ, ನನಗೆ ಆ ಥರದ್ದು ಬೈಕ್ ಬೇಕು, ಮತ್ತು ಜೆ ಸಿ ಬಿ ಬೇಕಪ್ಪ ಎಂದು ಶಿವಣ್ಣನ ಪಂಚೆ ಹಿಡಿದು ಕೇಳಿದ ಶಿವಣ್ಣನ ಐದು ವರ್ಷದ ಮಗ ನಿಖಿಲ್. ಅಷ್ಟೊಂದು ದುಡ್ಡಿಲ್ಲ ಕಣಪ್ಪ, ಹೋದ ವರ್ಷ ತಂದಿದ್ರೆ ಆಟ ಆಡ್ಕೋ ಎಂದವರ ಧ್ವನಿಗೆ ಗದರಿ ಹೆದರಿ ಅಳುತ್ತಿದ್ದ ನಿಖಿಲ್. ಶಿವಣ್ಣ, ಅವನಿಗೆ ಯಾಕೆ ಗದರೋದು ಎಂದವಳು ಅವನನ್ನು ತೊಡೆಯ ಮೇಲೆ ಕೂಡಿಸಿಕೊಂಡು, ನಾನು ನಾಳೆ ಕಾಲೇಜಿಂದ ಬರುವಾಗ ತಂದು ಕೊಡ್ತೀನಿ ಸರಿನಾ ಎಂದಳು. ಅವಳ ಮಾತಿಗೆ ಅಡಿಗೆ ಮನೆಯಿಂದ ಹೊರಬಂದ ಶಿವಣ್ಣನ ಹೆಂಡತಿ ಕುಸುಮ, ಏನು ಬೇಡ ಧೃತಿ, ಈಗಾಗಲೇ ಅವನಿಗೆ ಬೇಕಾದಷ್ಟು ಆಟಿಕೆಗಳು ನೀ ಕೊಡಿಸಿದ್ಯಾ, ಹೇ ಹೋಗೋ ಆಡ್ಕೋ ಎಂದರು. ಏನತ್ಕೆಮ್ಮ ನೀನು, ನನ್ನ ಅಳಿಯನಿಗೆ ನಾನು ಕೊಡಿಸ್ದೆ ಯಾರು ಕೊಡಿಸ್ತಾರೆ, ನೀವು ಬೇಕಿದ್ರೆ ನಂಗೆ ಸೊಸೆ ಕೊಡಿಸೋ ಪ್ಲ್ಯಾನ್ ಮಾಡಿ, ಬೇಕಿದ್ರೆ ಇವನನ್ನು ನಾನೇ ನೋಡ್ಕೊತೀನಿ ಎಂದು ಕಣ್ಣು ಹೊಡೆದಳು. ನಿಂತ್ಕಳೆ, ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಂಗೆ ಎಂದು ಅಟ್ಟಾಡಿಸಿದವರ ಕೈಗೆ ಸಿಗದೆ ಅಲ್ಲಿಂದ ಅಲ್ಲಿಂದ ಅಲ್ಲಿ ಸುತ್ತು ಹೊಡೆ ನಡೆಸಿದಳು. ಕೊನೆಗೆ ಶಿವಪ್ಪ ಕಾಯೋ ತಂದೆ, ನಿನ್ನ ಹೆಂಡತಿ ಹೊಡಿತಾವಳೆ, ತಮಾಷೆ ಮಾಡಿದರೆ ನನಗೆ ರೇಗ್ತಾವಳೆ ಎಂದು ಹಾಡಿಗೆ ಅಲ್ಲಿದ್ದವರೆಲ್ಲರ ನಕ್ಕರೆ ಶಿವಣ್ಣನ ಹೆಂಡತಿ ಕುಸುಮ ನಾಚಿಕೊಂಡು ಒಳ ಹೋದಳು. ಒಂದು ರೌಂಡ್ ಊರು ಸುತ್ತಿ ಮನೆಗೆ ಬಂದಾಗ ಸಂಜೆ ಐದು ಗಂಟೆ. ರೂಮಿನಲ್ಲಿ ಕುಳಿತು ರಜತ್ ನಿರಂಜನ್ ಜೊತೆ ಫೋನ್ನಲ್ಲಿ ಮಾತನಾಡುತ್ತಿದ್ದಾನೆ. ಹಲೋ ಮಗ, ಅವಳು ರಾಜಶೇಖರ್ ಮಗಳೇ ಕಣೋ ಎಂದ ರಜತ್. ಹೌದಾ ಮಗ, ನಿನ್ನ ಮುಂದಿನ ಪ್ಲ್ಯಾನ್? ನಿರಂಜನ್ ಕಾತುರದಿಂದ. ಸದ್ಯ ಏನಿಲ್ಲ, ಕ್ಲಾಸ್ಗೆ ಪ್ರಿಪೇರ್ ಆಗ್ತಿದ್ದೀನಿ. ಮಗ ಮಗ ಏನು ಅದು, ನುಳಿಬೇಡ ಹೇಳಲೇ. ಅದು ನನಗೂ ನಿಮ್ಮ ಕಾಲೇಜಲ್ಲಿ ಟ್ರಾನ್ಸ್ಫರ್ ಮಾಡೋ. ಯಾಕೋ ಮಗ, ಆ ಕಾಲೇಜ್ ಚೆನ್ನಾಗೇ ಇದೆಯಲ್ಲ. ಅದು ಮಗ, ಇಲ್ಲಿ ಯಾಕೋ ಕಂಫರ್ಟ್ ಇಲ್ಲ ಮಗ. ಯಾಕಪ್ಪ? ಮಗ ಎಲ್ಲ ಗೊತ್ತಿದ್ದು ಕೇಳ್ತೀಯಲ್ಲೋ. ಸರಿ ಬಿಡು, ಯೋಚನೆ ಮಾಡ್ತೀನಿ, ಆದಷ್ಟು ಬೇಗ ಮಾಡು ಮಗ. ಸರಿ ನೋಡ್ತೀನಿ, ಬಾಯ್. ಸರಿ ಮಗ, ಲವ್ you, ಹೋಗಿ ಲಾವಣ್ಯಂಗೆ ಹೇಳು ಎಂದು ನಗುತ್ತಾ ಕರೆ ತುಂಡರಿಸಿದ. ಮತ್ತೆ ಸಿಗುವ ಅಭಿಪ್ರಾಯ ತಿಳಿಸದೆ ಇರಬೇಡಿ.